ಸರಸ್ವತಿ, ಸರಸ್ವತಿ,
ಏನ್ ನಗು?
ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ.
ನಗು ಹಬ್ಬ ವೇಳೆಯಲ್ಲಿ ಕದೇಳಿ ಹೋಗುವ ನೀನು ತುಳ್ಕ.
ಅಯ್ಯೋ ಹಂಗಂದ್ರೆ ಆಗುತ್ತಾ ಸರಸ್ವತಿ? ನೆನ್ನೆ ಮೊನ್ನೆ ಎಲ್ಲ ರಜಾ ಹಾಕಿದ್ದೀನಿ ಅಂತ ಕೆಲಸದಿಂದ ತೆಗ್ದಾಕ್ಬಿಡ್ತಾರೆ ಅಷ್ಟೇ. ಆಮೇಲೆ ತಿರ್ಗಿ ನಾನು ಬೆಂಗಳೂರಿಗೆ ಹೋಗ್ಬೇಕಾಗ್ತೈತೆ ಕೆಲಸ ಹುಡ್ಕೊಂಡು.
ಓ ಅದ ಹ್ಞೂ ಬೇರೆ ಬೇರೆ ಓದು ಓದು. ನನ್ನ ಮಧ್ಯಾಹ್ನ ಊಟ ಹಾಕೊಂಡು ಎಣ್ಣೆ ಹಾಕೊಂಡು ಬರ್ತೀನಿ, ಅದಕ್ಕೆ ಹಬ್ಬಕ್ಕೆ ಹತ್ತಕ್ಕ. ಹಾ
ಏನು ಬೇಡ, ನೀನೇನು ಬರಬೇಡ, ನಾನೇ ಬರ್ತೀನಿ ಬಿಡು. ಹಾಂ
ಇಲ್ಲ ನಗು, ನಾನೇ ಬರ್ತೀನಿ ನಾನೇ ಬರ್ತೀನಿ.
ಬೇಡ, ನಾನೇ ಬರ್ತೀನಿ ಆಯ್ತಾ? ಹಾಂ ಇವಾಗ ನಾನು ಸ್ಕೂಲ್ಗೆ ಹೋಗ್ಲಿಲ್ಲ ಅಂತಂದ್ರೆ ನಿನ್ನ ಕೆಲಸದಿಂದ ತೆಗ್ದಾಕ್ತಾರೆ ನನ್ನನ್ನು.
ಹ್ಞೂ ಚಳಿ ಆತು, ಹೋಯ್ತು ಬಾ. ಊಟ
ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ನಲ್ಲ. ಹಾಂ ಸರಿನಾ, ಹೋಗಿ ಬರ್ಲಾ?
ಹ್ಞೂ ತಡಿ ನಗು, ಹೋಯ್ತು ಬಾ.
ಸರಸ್ವತಿ, ಸರಸ್ವತಿ,
ಏನಾಗ್ತಿತ್ತನ?
ಸರೋಜಿ ಅವ್ರು ಊರ್ಕೋತವ್ರೆ ಬಾ, ಅಮ್ಮನ್ ಕೂಗ್ತಾಳೆ.
ಇಲ್ಲಿರಲ್ಲ ಅಂತ ಬಾಬಾ ಅವರು?
ಇಲ್ಲ, ಇಲ್ಲಿರಲ್ಲ ಅಂತ ಅವಳು ಸೆಳೆ ಅಂತೆ, ಅದಕ್ಕೆ ಊರ್ಕೋತಾವಳೆ.
ಹೌದಾ, ಸರಿ ಸರಿ.
ನೋಡದಿತ್ತನ ಎಂದದಿತ್ತನ ಅವನು? ಹಾ ತುತ ನನ್ನ ತಪಾತಿ ತಪಾತಿ ಅಂತ. ನಾನೇ ಮಾರಿರೋದು ಹಬ್ಬ.
ಉನಪ್ಪ, ನಿಮ್ಮ ಅತ್ತೆ ಬಹುಮಾನ ಕೊಟ್ಟವಳೆ ನಂಕ? ಹಾ ಬಹುಮಾನ ಕೊಟ್ಟವಳೆ. ಸರಿ ಬಾಬಾ, ನಾನು ಸ್ಕೂಲ್ ಟೈಮ್ ಆಗ್ತೈತೆ, ನಾನು ಓದ್ತೀನಿ. ಕರ್ಕೊಂಡೋಗಿ ಸರಸ್ವತಿನ.
ಹ್ಞೂ ಕರ್ಕೊಂಡು ಹೋಗ್ತೀನಿ. ನೀನು ಯಾಕೆ ರೇಣುಕಮ್ಮನ ಮೊಮ್ಮಗಳು ಕೂಡ ಮಾತಾಡೋದು? ಅದೆಲ್ಲ ತಪ್ಪಲ್ಲ? ಹಾಂ
ನನ್ನ ನೀನು ಸುನಂದಮ್ಮನ ತಾಳಿ ಕಟ್ಟಕ್ಕೆ ಹೋಗಿದ್ದೆ, ಅದು ತಪ್ಪು ತಾನೇ?
ಹ್ಞೂ ತಪ್ಪೇ. ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲ. ಹಂಗೆಲ್ಲ ಮಾಡಿದ್ರೆ ಸಾವಿತ್ರಿ ಹತ್ಕೊಂಡ್ಬಿಡ್ತಾಳೆ, ಅದಕ್ಕೆ ಹಂಗೆಲ್ಲ ಮಾಡಲ್ಲ.
ನಾನು ಅಷ್ಟೇ, ಇನ್ನೊಂದ್ಕಿತ ಹಂಗೆಲ್ಲ ಮಾಡಲ್ಲ. ಹ್ಞೂ ಮಾತಾಡ್ಕೊಂಡ್ರೆ ಮಾತಾಡ್ಕೊಂಡು ನಾನು ಓದ್ತೀನಿ.
ಹ್ಞೂ ಬಾಯಿ ಮುತ್ತಂದ ಇಡೋದು ನಾನು. ನರಿ ನರಿ ಓನ ನರಿ.
ಲೇ, ಅದೇನು ಇಷ್ಟು ದೊಡ್ಡ ಬ್ಯಾಗ್ ಎತ್ಕೊಂಬಂದು ಇಲ್ಲಿ ನಿಂತಿದ್ಯಾ? ಹಾಂ ಅಯ್ಯ, ಅವಳು ಸರೋಜು ಬಟ್ಟೆ ಬರೆ ಹ್ಞೂ ಎಲ್ಲ ಎತ್ಕೊಂಬಂದಿದ್ದೀನಕ್ಕೋ. ಇನ್ನು ಅವಳು ಒಂದೂವರೆ ವರ್ಷ ಎರಡು ವರ್ಷ ಅಲ್ಲೇ ಇತ್ತಾಳೆ, ಬಟ್ಟೆಗೆ ಬೇಡ. ಹಾಂ ಹಂಗಾದ್ರೆ ಎರಡನೇ ಮಗುದು ಬಾಣಂತನ ಮುಗಿಸ್ಕೊಂಡ್ ಬಂದ್ಬಿಡ್ಲಿ ಅಂತ ನೀನು ಹೇಳ್ತಾ ಇರೋದು. ಆಗ್ಬೋದು ಆಗ್ಬೋದು, ಎರಡನೇ ಮಗು ಗಂಡು ಮಗು ಆದ್ರೆ ಬರ್ಲಿ, ತಿರ್ಗಾ ಹೆಣ್ಣು ಮಗು ಆದ್ರೆ ಅಲ್ಲೇ ಇದ್ಬಿಡ್ಲಿ. ಸರಮ್ಮ ಸರಿ. ನಂಗೆ ಇಬ್ರು ಹೆಣ್ಮಕ್ಳು ಏನ ಮತ್ತೆ ನಾನು ನಿನ್ನಂಗೆ ಆಗಿದ್ರೆ ನಂಗೆ ಭಾಳ ಇತ್ತ ಇತ್ತೇನೆ. ಇಷ್ಟೊತ್ತಿಗೂ ಯಾವಾಗೋ ಕೆರೆಗೋ ಬಾಯಿಗೋ ಬೀಳ್ಬೇಕಾಗಿತ್ತು. ನಿಮ್ಮ ಅಕ್ಕನ ಮನಕ್ ಮರ್ಯಾಗ ಹೋಗಿರೋಳು. ಅಯ್ಯೋ ಈಗಲೇ ಚೆನ್ನಾಗದೆ, ಬೇಕಾದಷ್ಟು ಸಂಪಾದನೆ ಮಾಡಿಕೊ ನನ್ನ ಗಂಡು ಜಮೀನ್ಕೆಲ್ಲ ವಾರಿಸ್ತಾರ ಬೇಡ. ಆ ನೀನು ಚೆನ್ನಾಗಿ ಹೇಳ್ತೀಯಲ್ಲ ಕೊಕ್ಕೋ. ಓ ಹಂಗಾದ್ರೆ ಕಂಡೋರ್ ಪಾಲಾಗ್ಲಿನಾ ಎಲ್ಲಾನು? ಹಾ ಬಾವನು ಸಂಪಾದನೆ ಮಾಡಕ್ಕಿದ್ದ ಅಷ್ಟಾಗೆ ಅದೇ, ಅದ್ರಾಗ ಇಬ್ರು ಹೆಣ್ಮಕ್ಳು ದುಡ್ಕೊಂತಿದ್ದವ್ರೆ. ನಮ್ಮ ಯಜಮಾನ್ ಬೇಕಾದಷ್ಟು ಸಂಪಾದನೆ ಮಾಡವ್ನೆ. ನೀನು ಚಂದ ಹೇಳ್ತಿ ಬಿಡು. ಅಯ್ಯಯ್ಯ ಅಪ್ಪ ಪಾವ್ ಲೇ, ಯಾಕೆ ದೊಡ್ಡನೆ ಎತ್ತಿಗೆ ಬೆದರ್ತಾವ, ಇಲ್ಲಿ ಮನೆ ಮುಂದಕ್ಕೆ ಬರ್ತಾ ಇಲ್ಲ. ಯಾವತ್ತರ ಮನೆ ಮುಂದಕ್ಕೆ ಇಟ್ಕೊಂಬಂದು ರೂಢಿ ಮಾಡಿದ್ರೆ ಅವು ಬರೋವಪ್ಪ. ನೀವು ಮನೆ ಮುಂದಕ್ಕೆ ಇಟ್ಕೊಂಬರಲ್ಲ, ಇನ್ನೇನ್ ಮಾಡ್ತಾವ ಬೆದರ್ತೀರಾ? ಅಪ್ಪ
ಯಾಕೋ?
ಈ ಎತ್ತಿಗೆ ಬೆದರ್ತಾವಪ್ಪ.
ಬಂಡಿ ಬೇಡ ಹೋಗು. ಇವನು ರುದ್ರನು ಕಾರ್ ತಂದವನೆ, ಕಾರ ಕಳಿಸ್ತೀನಿ ಹೋಗು, ಕಾರ ಕಳಿಸ್ತೀನಿ ಹೋಗ.
ಅದೇ ಅವನ ಕಾರ ಕಳ್ಸೋದು, ನಮ್ಮ ಮನೆಗಿಲ್ಲ ಎತ್ತು ಬಂಡಿ ಬಂಗಾರದಂಗವೇ. ನಾನು ನನ್ನ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಬಿಡು. ಅವ್ನ ಕಾರ ಗಿರಾಗ ಏನು ಬೇಡ. ಅದೇ ಅದೇ ಏನು ಬೇರೆಯವ್ರ ಕಾರ್ ತರೋದು? ತಂದಿದ್ರೆ ಅವ್ನ ಮನೆ ಮುಂದೆ ನಿಲ್ಸ್ಕೊಂತಾನೆ, ನಮ್ಗೇನಾಗ್ಬೇಕು? ಏನ್ ಬೇಡ, ನನ್ನ ಮಗನ ಬಂಡಾಗ ಬಿಟ್ಟು ಬರ್ತಾನೆ.
ಅಲ್ಲಪ್ಪ, ಚಳಿ ಗಾಳಿ ಯಾಕ ಕಾರಾಗ ಬೆಚ್ಚಗ ಹೋಗ್ತಾರೆ ಬಿಡಪ್ಪ. ಅವ್ನು ಕೇಳ್ತೀನಿ ಯಾಕಂಬತ್ತಾನ ಕಾರು.
ಬೇಡಪ್ಪ ಬೇಡ, ನಂಗೆ ಇಷ್ಟ ಇಲ್ಲ.
ಮನ್ ಮುಂದಕ್ಕೇನು ಬೇಡ, ಅಲ್ಲೇ ನಿಲ್ಸ್ಕೊ, ಬರ್ತಾರೆ ಅಲ್ಲಿಗೆ.
ಹ್ಞೂ ಸರಪ್ಪ.
ಆಲೋಚನೆ ಮಾಡು, ಕಾರ ಕಳ್ಸೋಣ.
ಬೇಡಪ್ಪ.
ಹ್ಞೂ ಸರಿ ಸರಿ ಸರಿ, ಅಲ್ಲೇ ನಿಲ್ಸ್ಕೊ ಹೋಗು. ನಿಂತೋತಾವಳೆ.
ಹ್ಞೂ ನಿದ್ದೋಗೋಳಪ್ಪ. ಇದೇನದಕ್ಕೆ ಬ್ಯಾಗ್ ಇಷ್ಟು ದೊಡ್ಡದದೆ? ಬಟ್ಟೆಗಳಕ್ಕೆ ಬಟ್ಟೆಗಳು ಇನ್ನ ಅವಳು ಒಂದೂವರೆ ವರ್ಷ ಎರಡು ವರ್ಷ ಬರಲ್ಲ, ಬಟ್ಟೆಗಳು ಬೇಕಲ್ಲ, ಅದಕ್ಕೆ ಎಲ್ಲ ತುಂಬಿದ್ದೀನಿ. ಒಂದೂವರೆ ವರ್ಷ ಎರಡು ವರ್ಷ ಅದೇ ಅವಳು ಅಲ್ಲೇ ಇದ್ಬಿಡ್ಲಿ ಅಂತ ಅನ್ಕೊಂಡಿದ್ಯಾ ನೀನು? ಅಯ್ಯೋ ಹಂಗೇನಿಲ್ಲ, ಏನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಅಲ್ಲೇ ಇರ್ತಾಳೇನೋ, ಬಟ್ಟೆಗಳು ಬೇಕಲ್ಲ ಅಂತ ತುಂಬಿದ್ನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಪಪ್ಪಿ ಫ್ಲೂಟೋದು ಹುಟ್ಟುಹಬ್ಬ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಪಪ್ಪಿ ಫ್ಲೂಟೋ. ದೇವ್ರು ನಿನಗೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. Wish you happy birthday Pluto, God bless you. ನೀನು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ.
ಎಲ್ಲಕ್ಕೂ ನಮಸ್ಕಾರ. ಇವತ್ತು ಪಪ್ಪಿ ಪ್ಲೂಟೋದು ಹುಟ್ಟುಹಬ್ಬ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಪ್ಲೂಟೋ. ದೇವ್ರು ನಿಂಗೆ ಆರೋಗ್ಯ ಆಯ್ತು ಕೊಳ್ಳಿ, ತೆಣ ಇಡ್ಬೇಕು ನೀನು. ನೀನ್ ತೆಣ ಇದ್ರೆ ನಾವೆಲ್ಲ ತೆಣ ಇದ್ದಂಗೆ. ವಿಷಯ ಹ್ಯಾಪಿ ಬರ್ತ್ಡೇ ಪ್ಲೂಟೋ. ಏ ಪುತ್ತಡೋಡಿ, ಮುಖ ನೀನು ಹುಡ್ಕೋತಾ ಇದೀಯ ನೀನು? ಇಲ್ಲೇ ಇರ್ತಾನೆ ಗುಂಡಳಮ್ಮ ಬುತ್ತೋಡಿ, ಇಲ್ಲೇ ಇಲ್ಲಿ ಕತೋಡ ನೀನು.
ಅಯ್ಯೋ ಅಮ್ಮನು ಅಜ್ಜಿ ಮೊಮ್ಮಗಳು ಕುಳಿತಾ ಇವಾಗಮ್ಮ ಊರ್ಕೋತಿ ಊರ್ಕೋತೀನಿ ಅಂತ ಎಲ್ಲ ನಾವು ಕಂಡು ಬಿಡು. ಲೇ ಆಯ್ತಾನೆ ಸರೋಜಿಯ, ನಿಂದು ತೀರಲ್ಲಮ್ಮ, ಏನೋ ಮದುವೆ ದಿಬ್ಬಣಕ್ ಹೋದಂಗೆ ರೆಡಿ ಆಗ್ತಾ ಇದೀಯಾ. ಲೇ ಬರೆ ಬರೆ, ಬಿಸಿಲು ಹೊರ್ಟೋದದ್ ಬರೆ, ಸುಳಿ ಬರ್ತಾ ಇದ್ದೀನಿ ರಮ್ಮ.
ಲೇ ದೊಡ್ಡನೆ ದೊಡ್ಡನೆ.
ಏನಪ್ಪ?
ಏ ಬೇಡ, ರುದ್ರನ್ ಕಾರ್ ಬೇಡ, ಹೋಗ್ಲಿ ಹಸಿಂಚನಮ್ಮನು ಆಗ ಪೊಲೀಸು ಆಯಮ್ಮನ ಕಾರ್ಖಾನೆ ಹೇಳೇನಾ ಕಾರಾಗೆ ಹೋಗಿರಂತೆ.
ಬಾ, ಯಾರ ಕರ್ಕೊ ಹೋಗೋದು ಬೇಕಾಗಿಲ್ಲ. ನಾನೇ ಬಂಡಿನ ಕರ್ಕೊಂಡು ಬಿಟ್ಬಿಟ್ಟು ಬರ್ತೀನಿ. ತಿರ್ಗಿ ನೀನು ಕಾರ್ ಸುದ್ದಿ ಎತ್ತಿದೆ ಅಂದ್ರೆ ನಂಗೆ ಕೋಪ ಬರ್ತದ ನೋಡ್ಕ.
ಅಯ್ಯ, ಇವನು ಯಾವನ ಇವನು? ಮಗು ಬಾಣಂತ ಎರಡು ದಿವ್ಸಕ್ಕೆ ಮಗುವ.
ಕಾರಾಗಾದ್ರೆ ಆರಾಮಾಗಿ ಹೋಗ್ಬೋದಲ್ಲ, ಹೋಗೋದು ನಡಿ. ಸುಮ್ಮನೆ ನಂಗೆ ಪಿತ್ತ ನೆತ್ತಿಗೇರಿಸ್ಬೇಡ ನೀನು. ಕಾರಂತೆ ಕಾರು ಯಾರು ತಂದಿರೋದ? ನಿನ್ ಗಂಟನವನ? ಹಾ, ಯಾರ್ದೋ ಕಂಡೋರ್ ಕಾರಾಗ ಈ ಅಮ್ಮನ ಜಲ್ಸ ಮಾಡ್ಬೇಕಂತೆ. ಬರೇ ಬಂಡಿಯಕ್ಕೆ ಬರೇ, ನಮ್ಮ ಅಪ್ಪನೇನೋ ಹೇಳ್ತಾನಂದ್ರೆ ಅದಕ್ಕೆ ತಕ್ಕನಂಗೆ ಇವಳು ಕುಣಿತಾಳೆ.
ಹ್ಞೂ ಸರಮ್ಮ, ಆಯ್ತು ಹೋಗಿ ಬರಮ್ಮ, ದೇವ್ರು ಒಳ್ಳೇದು ಮಾಡಲಿ. ಅವನೇನೋ ಒಪ್ತಾ ಇಲ್ಲ, ಯಾಕೋ ಅವ್ನ ಮನ್ಸಿಗೆ ಸಮಾಧಾನ ಇದ್ದಂಗಿಲ್ಲ. ಹೋಗಿ ಬಂದಾಗಿ ಹೋಗ್ರಿ, ಬಿಸಿಲದೆ ಪರವಾಗಿಲ್ಲ.
ಹ್ಞೂ ಸರಿ ಮಾವ. ಅಂಬುಜತೆ ಸರಸ್ವತಿ ದೊಡ್ಡತ್ತೆ ಹೋಗಿ ಬರ್ತೀರಿ?
ನಾವು ಬರ್ತೀರಿ, ನೀವು ಊರಿಗೆ ಹೋಗ್ರಿ, ನಾವು ಆಮೇಲೆ ಬರ್ತೀರಿ.
ಹ್ಞೂ ಆಯ್ತು ಸರಿ ನಡಿ. ಇನ್ಯಾಕ ಮಾವ ಓಡ್ ಬರೋಣ ಮಾವ.
ಹ್ಞೂ ಸರಮ್ಮ, ಓಡ್ ಬಾ.
ಅವ್ನ್ಗೆ ಅನ್ನ ಏನೋ ತಿನ್ಸೆ ತಿಂದವನತ್ತೆ ಅವಾಗೆ. ಮಾವು ಬಾಮ. ಅಯ್ಯ ದಾರ್ ಬಿಡತ್ತ, ಬ್ಯಾಗಾಗ ಇಟ್ಬಿಟ್ಟು ಬರ್ತೀನಿ.
ಬೋಲು ಅರ್ಜೆಂಟು ಇವಳ್ಕ.
ಅಯ್ಯ ಸೊಳ್ಳತ್ತಾಗೋತದ ಅದಕ್ಕೆ.
ಹ್ಞೂ ಸರಮ್ಮ, ಚೆನ್ನಮ್ಮ ಓಡ್ ಬರಮ್ಮ.
ದೊಡ್ಡತ್ತೆ ಚಿಕ್ಕೋನೆ ಹೋಗ್ ಬರ್ತೀರಾ? ಹ್ಞೂ ಓಡ್ ಬಾಗ್ರಿ ಓಡ್ ಬಾಗ್ರಿ.
ಅಯ್ಯೋ ಭಗವಂತ.
ಯಾಕಪ್ಪ ಶಿವಪ್ಪ ಏನಾಯ್ತಪ್ಪ?
ಅಲ್ಲ, ಮಗುನ್ ಕೊಡ್ತೀರಾ ಓಡ್ ಬಾಗ್ರಿ ಓಡ್ ಬಾಗ್ರಿ ಅಂತ ಇದೆಯಲ್ಲ ಅದಕ್ಕೆ.
ಅಯ್ಯೋ ಮರ್ತೋಗ್ಬಿಟ್ನಲ್ಲಪ್ಪ.
ಇಂದಲೇ ಮಗು ಇಲ್ಲ ಅನ್ನೋ ಜ್ಞಾನನೇ ಇಲ್ಲ ಈ ಜ್ಞಾನ್ಗೆ ಟೆಂಗ್ಸ್ಕ. ನಿನ್ ಕೈಯಾಗಿ ಇಕ್ಕೊಂಬಿಟ್ಟು ಮಗು ಮಗು ಅಂತಂದ್ರೆ ಎತ್ಕ ಮೇಲ್ಕ. ಇಂದ ಮಗು ಮಲ್ಸ್ಕ, ತೊಡ ಮೇಲೆ ಮಲ್ಸ್ಕ. ಎಂಬುಜಿ ಬ್ಯಾಗಲಿಕ್ಕೆ ತಲೆ ಮೇಲೆ ಕಂಡಿದ್ದು ಬಿಟ್ಲು. ಇಲ್ಲ ಊರ್ ಗಂಟೆನ ಹೋಗಿ ಕೊಟ್ಬಿಟ್ಟು ಬಂದ್ಬಿಡೋಗೆ. ಅಯ್ಯೋ ನನ್ನ ಕೈಲಾಗಲ್ಲಮ್ಮ, ನನ್ನ ಕೈಲಾಗಲ್ಲ. ಯಾಕೋ ಈ ನಡುವೆ ನಡುವು ತುಳುಕು, ಏನ್ ಮಾಡೋದು ಆಗಲ್ಲ ನನ್ನ ಕೈಗ. ಓಡ್ ಬರಿ ಓಡ್ ಬರಿ, ದೇವ್ರು ಒಳ್ಳೇದ್ ಮಾಡ್ಲಿ.
ಹುಷಾರಾ ದೊಡ್ಡನೆ, ನೋಡ್ಕ ಅಲ್ಲದಿನೇ.
ಹ್ಞೂ ಸರಿಯಪ್ಪ ಆಯ್ತು.
ನಮ್ಮ ಪುಟ್ಗವ್ರು ಇಲ್ಲೇ ಇದ್ದೀರಾ, ಚೆನ್ನಾಗಿರತ್ತೆ, ಊರ್ಗೆ ಹೊರಟ್ಬಿಡ್ಲ. ಹುಷಾರಾ ಹುಷಾರಾ.
ಅಬ್ಬಬ್ಬಬ್ಬ, ನಮ್ಮ ಇವಳ್ಗ ಅಂಬುಜಿಗ ಹಾಲು ಕುಡ್ದಷ್ಟೇ ಸಂತೋಷ ಆಗ್ಬಿಡ್ತು ಅಲ್ಲೇನೆ? ಊನಕ್ಕೋ ನೀನು ಹೇಳ್ತಾ ಇರೋದು ಸತ್ಯನೇ, ಹಾಲು ಕುಡ್ದಷ್ಟೇ ಸಂತೋಷ ಆಯ್ತು. ಅದೇನಕ್ಕೋ ಹಂಗತ್ತೀಯಾ? ಓ ಅಲ್ಲ, ನಮ್ಮನೆ ಸೊಸೆ ಪಾಪ ಅವಳು ಊರ್ಕೋಬೇಡ, ಬಾಣಂತನ ಮಾಡಿಸ್ಕೊಂಬೇಡ. ಅವರ ಜೊತೆಗೆ ಎರಡು ದಿನ ಇಲ್ಲಿ ಕಲ್ದಿರಿರು. ಏನು ಬಾಣಂತನ ಮುಗಿದ್ಮೇಲೆ ದಿನ ಹೋಗಿ ಅಲ್ಲಿರಕತ್ತದ? ಎಂತ ಮಾತು ಹೇಳ್ತೀಯಕ್ಕ ನೀನು? ಇವಾಗ ತಾನೇ ಅಂದಲ್ಲೇ ಊನಕ ಹಾಲು ಕುಡ್ದಷ್ಟೇ ಸಂತೋಷ ಅಂತ. ನಾನೇ ಹೋಗನ್ನೆ ಬೋಲಾದಳು ನೋಡ್ಕೊಂಡು ನೀನು. ಲೇ ಅವ್ನ್ ಹೆಂಗದೆ ಗಾಯ?
ಮೇಲಮ್ಮ ಮೇಲೆ ಇಟ್ಕೊಳ್ಕವ ಇವಾಗ.
ಇನ್ನೊಂದ್ಕಿತ ಹಂಗೆಲ್ಲ ಮಾಡ್ಗಿಡ್ಬಿಟ್ಟೆ.
ಇಲ್ಲಮ್ಮ, ಇನ್ನೊಂದೇಳಿ ಮಾಡಲ್ಲ, ಅಂದೆಲ್ಲ ಮಾಡಲ್ಲ ನಾನು.
ಅತ್ತೆ ಬೀಗ ಎತ್ಕೊಂಬಂದ್ ಕೂಡ್ಲಾ? ನನ್ ಕೈ ಕೊಡೋದೇನು ಅಲ್ಲೇ ಇಕ್ಕೋಗು, ಆ ಬೀರು ಮೇಲೆ ಇಕ್ಕೋಗು, ಅಲ್ಲೇ ಬಿದ್ದಿದ್ಲಿ ಅದು ನಂದು ಸೊಂಟದಾಗ ಸಿಕ್ಕಾಕೊಂಡು ಅಲ್ಲೇ ಇಕ್ಬಿಡೋಗು. ಆ ಕಾಸು ಎತ್ಕೊಂಡೋಗಿ ಅತ್ತೆ ಕೈ ಕೊಟ್ಬಿಡ್ತೀನಿ ತಡಿ. ನಂಗಿನ್ನೇನು ಖರ್ಚಿರ್ತದೆ, ಮನ್ಯಾಗ ಬೇಕಾದಂಗೆ ತಂದಾಕಿತ್ತಾರೆ, ಕೊಟ್ಬಿಡ್ತೀನಿ ತಡಿ. ನನ್ನ ಪೆಟ್ಟಾಗಿ ಇಕ್ಕೊಂಡಿದ್ನಲ್ಲ, ಇಲ್ಲಿ ಇಕ್ಕಿದ್ನಲ್ಲ ಕಾಸು, ಏನಾಯ್ತು? ಅಯ್ಯೋ ಸೀರೆಗಳ ಕೆಳಗೆ ಇಕ್ಕಿದ್ನಿ ಕಾಸು, ಏನಾಗೋಯ್ತು ಅಷ್ಟೊಂದು ದುಡ್ಡು? ಹಾಂ, ಯಾರು ಬಂದಿದ್ರು ಒಳಕ? ಯಾರು ಬಂದಿಲ್ಲಲ್ಲ. ನಂಗೆ ಚೆನ್ನಾಗಿ ಜ್ಞಾಪಕ ಐತೆ, ನಾನು ಸೀರೆಗಳ ಕೆಳಗೆ ಇಕ್ಕಿದ್ನಿ. ಸೀರೆಗಳೆಲ್ಲ ಹಂಗೆ ಮಡ್ಸಿದ್ದಂಗೆ ಹಂಗೆ ಅವೆ. ಕಾಸೇನಾಯ್ತು? ಏನು ಮಾಡಲಿ? ಅಂಬು ಜೊತೆ ತಿಳಿದ್ರೆ ನಾನು ಸುಮ್ಮನೆ ಬಿಡ್ತಾಳೆ, ಇಲ್ದಿದ್ದ ಅಪವಾದ ಹಾಕ್ಬಿಡ್ತಾಳೆ ಅಷ್ಟೇ. ನಿಮ್ಮ ಊಟದ ಮನೆಯವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಕಳ್ಸಿದ್ಯಾ ಅಂದ್ಬಿಡ್ತಾಳೆ. ಏನು ಮಾಡ್ಲಪ್ಪ ದೇವ್ರೆ? ಇಲ್ಲ ಇಲ್ಲ, ನಾನು ಇಲ್ಲಿ ಇಕ್ಕಿಲ್ಲ, ನಾನು ಪೆಟ್ಟೆಗೆ ಇಕ್ಕಿರೋದು. ಏನಾಯ್ತು? ನನ್ನ ಸೀರೆಗಳು ಹೆಂಗೆ ಮಡ್ಚಿಕ್ಕಿದ್ನು ಹಂಗೆ ಐತಲ್ಲ. ಏನಾಯ್ತು ದುಡ್ಡು? ಎಂಥ ಕೆಲಸ ಆಗೋಯ್ತು? ಮಾವನ ಎಷ್ಟೋ ನಂಬಿಕೆಯಿಂದ ನನ್ನ ಕೈ ಕೊಟ್ಟಿದ್ನು, ಯಾರು ಎತ್ಕೊಂಡ್ರು ದುಡ್ಡನ್ನ? ಮಾವನ ಹತ್ರ ನಂಬಿಕೆ ಕಳ್ಕೊಂಡ್ಬಿಡ್ತೀನಲ್ಲ, ಅಷ್ಟೊಂದು ದುಡ್ಡು ನಾನು ಎಲ್ಲಿಂದ ತಂದ್ಕೊಡ್ಲಿ? ಅತ್ತೆಗೆ ತಿಳಿದ್ರೆ ಇಲ್ದಿದ್ದ ಅಪವಾದಗಳಾಗ್ತಾಳೆ ನನ್ನ ಮೇಲೆ. ಎಂಥ ಕೆಲಸ ಆಗೋಯ್ತು? ಏನು ಮಾಡೋದು ಇವಾಗ? ಮಾವನ್ಗೆ ಹೋಗಿ ಹೇಳ್ತೀನಿ, ಮಾವ ನಾನು ಇಕ್ಕಿದ ಹತ್ರ ಕಾಸಿಲ್ಲ ಅಂತ. ಬೇಡ ಬೇಡ, ಮಾವನ ಏನೋ ತಪ್ಪು ತಿಳ್ಕೊಂತಾನೇನೋ ನನ್ನ ಮೇಲೆ. ನೋಡ್ದ ಎಷ್ಟೋ ನಂಬಿಕೆಯಿಂದ ಅಷ್ಟು ದುಡ್ಡು ಕೊಟ್ಟರೆ ಎಲ್ಲ ಮುಚ್ಚಿಕೊಂಬಿಟ್ಟವಳು ಅನ್ಕೊಂಬಿಟ್ರೆ ಎಂಥ ಕೆಲಸ ಆಗೋಯ್ತು ದೇವ್ರೆ. ಇಲ್ಲ, ಧೈರ್ಯ ಮಾಡಿ ಮಾವನ್ಗೆ ಹೋಗಿ ಹೇಳ್ತೀನಿ. ಏಯ್ ನೀನೇನೆ ಸಿಕ್ಕಿರೋದ್ ನಂಕ? ಹಾ ಬೀಳ್ತಾವ್ ನಡಿ ಎಟ್ಟಿಗೆ ನಿಂಕ. ಲೇ ಯಾವಾಗ ಇವನೇ ನಿಂಗೆ ಬುದ್ಧಿ ಕಲಿಸ್ತಾನೆ ಅಂಬುಜೆ, ಇವನೇ ಸರಿ ನಿಂಕ. ನಿಮ್ಮ ಅಜ್ಜಿನ ಭಯಪ್ಪ, ಭಯ ನಿಮ್ಮ ಅಜ್ಜಿನ. ಹಾ ಬಾಯಿ ಮುಚ್ಕೊಂಡೆ ಇದ್ದೀನಪ್ಪ, ಬಾಯಿ ಮುಚ್ಕೊಂಡೆ ಇದ್ದೀನಿ.
ಗುಂಡರಮ್ಮ ನಮ್ಮನೆಗೆ ಬೇಡ ಓ ನಾನವ.
ಏ ಇನ್ನೇನ್ ಕೆಲಸ ಐತದ ನಡಿ, ನಿಮ್ಮ ಅಮ್ಮನ ಇಪ್ಪತ್ನಾಲ್ಕು ಗಂಟೆ ನಿಂತು ಹೋಗೋದು, ಇನ್ನು ನಾನು ಮನೆಗೆ ಸುತ್ತದಿದೆ ಕೆಲಸನ ಕನ್ನಡಿ ಹೋಗೋಣ. ಅಮ್ಮಮ್ಮ ಸುಸ್ತಾಗೋಯ್ತಕೋ, ಸುಸ್ತಂದ್ರೆ ಸುಸ್ತು. ಓ ಯಾಕೋ ಬೆಟ್ಟ ನನ್ ಗುಟ್ಟ ಮಾಡ್ಬಿಟ್ಟು ಬಂದ? ಹಾ ಏನೋ ಒಂಥರ ಇವಾಗ ಮುನ್ಸಿಗೆ ಸಮಾಧಾನ ಹಾಕೋ. ಯಾಕೋ ಎರಡು ದಿವಸ ಮುಂಚೆಲ್ಲ ಏನೋ ಕಚ್ಬಿಸಿ ಕಚ್ಬಿಸಿ ಅಂತ ಇತ್ವಾ, ಇವಾಗ ಏನೋ ಒಂಥರ ಮುನ್ಸಿಗೆ ಸಮಾಧಾನ ನಂಕ. ದೇವ್ರ ಅವನೇ ಅಂಬುಜಿ, ದೇವ್ರ ಅವನೇ. ಆ ಸಾವಿತ್ರಿಗೆ ಗಂಡು ಮಗು ಕೊಟ್ಟು ಒಳ್ಳೆ ಕೆಲಸ ಮಾಡೋದು. ಇಲ್ಲ ಅಂತಂದಿದ್ರೆ ಏನೋ ಆ ಸಾವಿತ್ರಿಗೆ ನಿನ್ನ ಹತ್ರ ಬಾಳಿತ್ತೇನೆ ಇತ್ತೇನೆ ಬಾಳು, ಮನೆ ಬಾಗಿಲು ಕನ ಬರ್ಸ್ಕೊಂತ ಇದ್ದೇನೆ ಅವಳನ್ನ. ಆ ಇವಳೇನ ಸರೋಜಿ ಬಾಯ್ ಮಾಡ್ತಾಳೆ, ಅವಳಕ ಬಾಯಿಲ್ಲ ಏನು ಇಲ್ಲ, ಅಮಾಯಕ್ಲ ಅವಳು. ಹೋಗ್ಲಿ ಬಿಡಮ್ಮ, ಭಗವಂತನ ಒಳ್ಳೇದೇ ಮಾಡಿದ್ನ ಅವಳ್ಕ. ಆ ಆಗದಲ್ಲ ಗಂಡು ಮಗು ಸಾವಿತ್ರಿಕ? ಆಗದಮ್ಮ ಆಗದೆ. ನಿನ್ನ ಮಗಳ್ಕಾಗಾನ ಏನನ ಹೆಣ್ಣು ಮಗು ಆಗಬೇಕೆ ಅಂಬೂಜಿ. ನಿನ್ನಂತೂ ಇಟ್ಟಾಡ್ಸ್ಕೊಂಡೇ ಒಯ್ಯೋದು ನಾನು, ಊರೆಲ್ಲ ಇಟ್ಟಾಡ್ಸ್ಕೊಂಡು ಹೋಯ್ತೀನಿ. ಅಯ್ಯೋ ಏನ್ ಮಾಡಕತ್ತದೆ, ನಾವೇನು ಬೊಂಬೆ ಮಾಡಿಕೊಂಡಿದ್ದೀರಾ? ನನ್ನ ಮಗಳಿಗೆ ಹೆಣ್ಣು ಮಗು ಆದ್ರೆ ಏನ್ ಮಾಡಕತ್ತದಕ್ಕ? ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ. ನಿನ್ ಮಗಳಿಗೊಂದ್ ನ್ಯಾಯ, ನಿಮ್ ಸೊಸೆಗೊಂದ್ ನ್ಯಾಯ ನೀನೆ. ಹಾ ಟೈಮ್ ಆದ್ಬಿಡು, ನೋಡೋಣ. ಪೂಜೆಗಳು ಪುನಸ್ಕಾರಗಳು ಎಲ್ಲ ಮಾಡಿಸ್ತೀವಿ, ಗಂಡು ಮಗು ಆಗ್ಲಿ ನನ್ನ ಮಗಳ್ಕ. ಮುಂದುವರಿಯುವುದು.